Mandya ದ ಕೆರೆಗೋಡು ಗ್ರಾಮದ ಸರ್ಕಾರಿ ಜಾಗದಲ್ಲಿ ಅಳವಡಿಸಲಾಗಿದ್ದ ಹನುಮ ಧ್ವಜ ಕೆಳಗಿಳಿಸಿ ರಾಷ್ಟ್ರಧ್ವಜ ಹಾರಿಸಿದ ತಾಲೂಕು ಅಧಿಕಾರಿಗಳ ಕ್ರಮ ಭಾರಿ ಸಂಘರ್ಷಕ್ಕೆ ಕಾರಣವಾಗಿದ್ದು, Mandya ದಲ್ಲಿ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಪರಿಸ್ಥಿತಿ ಉದ್ವಿಗ್ನಗೊಂಡಿರುವ ಹಿನ್ನೆಲೆಯಲ್ಲಿ ಕೆರೆಗೋಡಿ ಗ್ರಾಮದಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದೆ. ಈ ಮಧ್ಯೆ ಘಟನೆ ಖಂಡಿಸಿ ಕೆರೆಗೋಡಿ ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಸಿ ಬಿಜೆಪಿ ಇದೀಗ ಪ್ರತಿಭಟನೆ ನಡೆಸುವುದಕ್ಕೆ ನಿರ್ಧರಿಸಿದೆ. ಫೆಬ್ರವರಿ 9ರಂದು Mandya ನಗರ ಬಂದ್ಗೆ ಹಿಂದೂಪರ ಸಂಘಟನೆಗಳು ಕರೆ ಕೊಟ್ಟಿವೆ. ಜನ ಹೋರಾಟಕ್ಕೆ ಜೆಡಿಎಸ್ ಬಿಜೆಪಿ ಬೆಂಬಲ ಘೋಷಣೆ ಮಾಡಿರೋದ್ರಿಂದ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಂಡಿದೆ. Mandya ದ ಕೆರೆಗೋಡು ಗ್ರಾಮದ ಸರ್ಕಾರಿ ಜಾಗದಲ್ಲಿ ಹನುಮ ಧ್ವಜ ಇತ್ತು. ಆದರೆ ಇದೀಗ ಹನುಮ ಧ್ವಜವನ್ನ ಕೆಳಗಿಳಿಸಿ ರಾಷ್ಟ್ರಧ್ವಜವನ್ನ ತಾಲೂಕು ಅಧಿಕಾರಿಗಳು ಹಾರಿಸಿದ್ದಾರೆ. ಇದಕ್ಕೆ Mandya ಜಿಲ್ಲೆಯಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. Mandya ದಲ್ಲಿ ಪರಿಸ್ಥಿತಿ ಸದ್ಯ ಬೂದಿ ಮುಚ್ಚಿದ ಕೆಂಡದಂತಿದೆ. ಪರಿಸ್ಥಿತಿ ಉದ್ವಿಗ್ನಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಕೆರೆಗೋಡಿ ಗ್ರಾಮದಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. ಇದರ ಮಧ್ಯೆ ಈ ಘಟನೆಯನ್ನ ಖಂಡಿಸಿ ಹಾಗೂ ಕೆರೆಗೋಡಿ ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ನಡೆಸುವುದಕ್ಕೆ ಬಿಜೆಪಿ ನಿರ್ಧರಿಸಿದೆ. ಹಾಗಾಗಿ ಫೆಬ್ರವರಿ 9ರಂದು Mandya ನಗರ ಬಂದ್ಗೆ ಹಿಂದೂಪರ ಸಂಘಟನೆಗಳು ಕರೆ ಕೊಟ್ಟಿವೆ. ಇನ್ನು ಜನ ಹೋರಾಟಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲ ಘೋಷಣೆ ಮಾಡಿರೋದ್ರಿಂದ ಇದೀಗ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ.
Mandya ಜಿಲ್ಲೆಯ ಕೆರೆಗೋಡು ಗ್ರಾಮದಲ್ಲಿ ಸದ್ಯದ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಇದಕ್ಕೆ ಕಾರಣವಾಗಿರುವಂತದ್ದು ಕೆರೆಗೋಡು ಗ್ರಾಮದ ಸರ್ಕಾರಿ ಜಾಗದಲ್ಲಿ ಹನುಮ ಧ್ವಜವನ್ನ ಅಳವಡಿಸಲಾಗಿತ್ತು. ಆದ್ರೆ ಅದನ್ನ ಕೆಳಗಿಳಿಸಿ ತಾಲೂಕು ಅಧಿಕಾರಿಗಳು ರಾಷ್ಟ್ರಧ್ವಜವನ್ನ ಹಾರಿಸಿದ್ದಾರೆ. ಇದಕ್ಕೆ ಹಿಂದೂ ಪರ ಸಂಘಟನೆಗಳು ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾವೆ. ಇನ್ನು ಇದಕ್ಕೆ ಬಿಜೆಪಿ ಕೂಡ ಇದಕ್ಕೆ ಬೆಂಬಲವನ್ನ ಘೋಷಿಸಿದೆ. ಆ ಹಿನ್ನೆಲೆಯಲ್ಲಿ ಫೆಬ್ರವರಿ 9ರಂದು Mandya ನಗರ ಬಂದ್ಗೆ ಹಿಂದೂಪರ ಸಂಘಟನೆಗಳು ಕರೆ ಕೊಟ್ಟಿವೆ. ಆ ಹಿನ್ನೆಲೆಯಲ್ಲಿ ಇದೀಗ ಅಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿರುವಂತಹ ಹಿನ್ನೆಲೆಯಲ್ಲಿ Mandya ಜಿಲ್ಲೆಯ ಕೆರೆಗೋಡು ಗ್ರಾಮದಲ್ಲಿ ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ಇದೀಗ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. ಬಿಜೆಪಿ, ಜೆಡಿಎಸ್ ಇದಕ್ಕೆ ಬೆಂಬಲ ಘೋಷಣೆ ಮಾಡ್ತಾ ಇರೋದ್ರಿಂದ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ.
ನಿನ್ನೆ Mandya ದ ಕೆರೆಗೋಡು ಆ ಒಂದು ಕೇಂದ್ರದಲ್ಲಿ ಹಿಂದೂ ಬಾಂಧವರು ಭಗವದ್ಧ್ವಜವನ್ನ ಹಾರಿಸುವಂತ ಪ್ರಯತ್ನವನ್ನ ಮಾಡಿದಾಗ ಅದನ್ನ ಇಳಿಸಿ ರಾಷ್ಟ್ರಧ್ವಜವನ್ನ ಹಾರಿಸಿದ್ದಾರೆ. ರಾಷ್ಟ್ರಧ್ವಜವನ್ನ ಧ್ವಜಾರೋಹಣ ಮಾಡಿ ನಮ್ದು ಯಾರ್ದು ಕೂಡ ಆಕ್ಷೇಪ ಇಲ್ಲ. ಆದ್ರೆ ದುರುದ್ದೇಶದಿಂದ ರಾಷ್ಟ್ರದ ನಮ್ಮ ಭಗವದ್ಧ್ವಜವನ್ನ ಹಾರಿಸಿದಾಗ ಅದನ್ನು ಇಳಿಸಿ ಈ ರೀತಿಯಂತ ಒಂದು ಷಡ್ಯಂತ್ರವನ್ನ ಮಾಡುವಂತ ಪ್ರಯತ್ನವನ್ನು ಇವತ್ತಿನ ಸರ್ಕಾರದ ಒಂದು ಕಪಿಮುಷ್ಟಿಯಲ್ಲಿ ಅವರ ಸಹಕಾರದಿಂದ ಈ ಒಂದು ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಈ ರೀತಿಯಂತ ನಿಮ್ಮ ಅಧಿಕಾರದ ದರ್ಪದಿಂದ ಏನೇ ದಬ್ಬಾಳಿಕೆ ಮಾಡಿಕೊಂಡು ಹಿಂದುತ್ವವನ್ನ ಅಳಿಸ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ರೆ ಅದು ನಿಮ್ ಕನ್ಸದು, ಯಾವುದೇ ಕಾರಣಕ್ಕೂ ಕೂಡ ಅದು ಆಗ್ಲಿಲ್ಲದ ವಿಚಾರ. ಯಾಕಂದ್ರೆ ಇಡೀ ರಾಷ್ಟ್ರ ಇವತ್ತು ಮೋದಿಜಿ ಅವರ ನೇತೃತ್ವದಲ್ಲಿ ಹಿಂದುತ್ವದ ಅಡಿಯಲ್ಲಿ ಈ ದೇಶದಲ್ಲಿ ವಾಸ ಮಾಡ್ತಾರೆ ನಾವೆಲ್ಲರೂ ಕೂಡ ಹಿಂದೂಗಳು. ಆ ಒಂದು ಧ್ವಜಕ್ಕೆ ಅವಮಾನ ಆಗದಿರ್ತಾನೆ ಇವತ್ತು ಅದಕ್ಕೆಲ್ಲ ರೀತಿಯ ಶಕ್ತಿ ಸಿಗ್ತಿರ್ತಾ. ಈ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ಸಿನ ಒಂದು ತುಷ್ಟೀಕರಣ ರಾಜಕಾರಣದಿಂದ ಈಗಾಗಲೇ ದೇಶದಲ್ಲಿ ಒಂದು ಎರಡು ರಾಜ್ಯದಲ್ಲಿ ಉಳಿಯುವಂತ ಒಂದು ಪರಿಸ್ಥಿತಿ ಬಂದಿದೆ. ಹೀಗೆ ಮಾಡಿದ್ರೆ ಇಡೀ ದೇಶ ಕಾಂಗ್ರೆಸ್ ಈ ತರ ಒಂದು ಪಕ್ಷ ಒಂದು ನಾಶದ ದಿಕ್ಕಲ್ಲಿ ಹೋದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನಾದ್ರೂ ಕೂಡ ತಮ್ಮ ಈ ರೀತಿಯಂತಹ ತುಷ್ಟೀಕರಣ ರಾಜಕಾರಣವನ್ನು ಬಿಟ್ಟು ಇವತ್ತು ಎಲ್ಲಾ ಧರ್ಮದವರು ಕೂಡ ಸ್ವಾಗತ ಮಾಡ್ತಿರೋದು ಈ ಸಂದರ್ಭದಲ್ಲಿ ಓಟಿಗೋಸ್ಕರ ಈ ರೀತಿಯಂತ ಒಂದು ಸಂದೇಶ ಕೊಡ್ಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದೀರಿ ಲೋಕಸಭಾ ಚುನಾವಣೆಯಲ್ಲಿ, ಅದು ಫಲಶ್ರುತಿ ಆಗಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ರಾಷ್ಟ್ರಧ್ವಜಕ್ಕಿಂತ ಭಗವದ್ಧ್ವಜ ದೊಡ್ಡದ ಅಂತ ಕೇಳ್ತಿರುವಂಥದ್ದು. ಅವ್ರು ರಾಷ್ಟ್ರಧ್ವಜ
ರಾಷ್ಟ್ರಧ್ವಜನೇ ಮುಖ್ಯ, ಪ್ರಶ್ನೆನೇ ಇಲ್ಲ. ಆದ್ರೆ ಅಲ್ಲಿ ಮೊದಲು ಆದೇಶ ಆಗಿತ್ತು, ಮೊದಲು ರಾಷ್ಟ್ರಧ್ವಜ ಅಂತ ಹೇಳಿ ಅಲ್ಲಿ ಏನು ಯಾವುದು ಕೂಡ ಅಧಿಕೃತವಾದಂತಹ ಆದೇಶ ಆಗಿದ್ದಿಲ್ಲ. ಯಾವತ್ ಭಗವಧ್ವಜ ಹಾರಿಸಾದ್ಮೇಲೆ ಈ ರೀತಿ ರಾಷ್ಟ್ರಧ್ವಜನ ಹಾರಿಸಿ ಒಂದು ಇಕ್ಕಟ್ಟೆ ಸಿರಿಸುವಂತದ್ದು ಬುದ್ಧಿವಂತಿಕೆ ಅಂತ ಈ ಸರ್ಕಾರ ಮಾಡುವಂತ ಪ್ರಯತ್ನ ಆಗಿದೆ. ಜನ ಬುದ್ಧಿವಂತರಿದ್ದಾರೆ, ಯಾವ ಸಂದರ್ಭದಲ್ಲಿ ಏನು ಉತ್ತರ ಕೂಡ ಕೊಡ್ತಾರೆ.
ಲಾಠಿ ಚಾರ್ಜ್ ಕೂಡ ಆಗಿದೆ.
ಆಗಿದೆ. ಹಿಂದೂ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಆಗಿದೆ, ಪಕ್ಷ ತುಂಬಾ ಗಂಭೀರವಾಗಿ ತೆಗೆದುಕೊಂಡಿದೆ. ಹಿಂದೂ ಕಾರ್ಯಕರ್ತರು ಈಗಾಗಲೇ ಪಾದಯಾತ್ರೆ ಶುರು ಮಾಡಿದ್ದಾರೆ. ಇವತ್ತು ವಾಲಂಟಿಯರ್ ಆಗಿ ಇಡೀ ರಾಜ್ಯದಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಹಾಗಾಗಿ ಆ ಬಿಸಿಯನ್ನ ಬರುವಂತದ್ರಲ್ಲಿ ಎದುರಿಸಬೇಕಾಗ್ತದೆ.
ಸರ್, ಅಲ್ಲಿ ಮುಸ್ಲಿಮ್ಸರೇ ಅದರಿಂದ ಏನು ಸಮಸ್ಯೆ ಇಲ್ಲ ಇದು ಅಂತ ಹೇಳಿ ಅಲ್ಲಿಯರೇ ಹೇಳ್ತಿದ್ದಾರೆ. ಇದನ್ನು ಬೇರೆ ತರ ಕುಮ್ಮಕ್ಕೇನಾದ್ರು ಇದೆಯಾ ಸರ್?
ಹಿಂದುತ್ವವನ್ನು ದೇಶದಲ್ಲಿರುವಂತಹ ಎಲ್ಲ ಧರ್ಮಗಳು ಒಪ್ಕೊಂಡಾಗಿದೆ, ಕಾಂಗ್ರೆಸ್ ಪಾರ್ಟಿ ಒಂದು ಬಿಟ್ಟು. ಚುನಾವಣೆಯನ್ನ ಕಣ್ಮುಂದಿಟ್ಕೊಂಡು ನಾನು ಆಗ್ಲೇ ಹೇಳಿದಂತೆ ಒಂದು ಮುಸ್ಲಿಂ ಅವ್ರನ್ನ ಇನ್ನೊಬ್ಬರನ್ನ ಮನವೊಲಿಸ್ಬೇಕು ಇದ್ರ ಮುಖಾಂತರ ಅಂತ ಹೇಳಿ ಪ್ರಯತ್ನ ಇದೆ, ಇದು ಸಾಧ್ಯ ಆಗಲ್ಲ. ಮುಸ್ಲಿಂ ಬಾಂಧವರು ಕೂಡ ಇದನ್ನ ಇವತ್ತು ಹನುಮಾನ್ ಧ್ವಜವನ್ನ ಏನು ಹಾರಿಸಿದ್ದಾರೆ, ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಇವರೇ ಮೇಲ್ ಬಿದ್ದು ಒಂದು ಸಂದೇಶ ಕೊಡಕ್ಕೆ ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ದೇಶದಲ್ಲಿ ವಾಸ ಮಾಡೋದು ಎಲ್ಲರೂ ಕೂಡ ಅದನ್ನ ವಿರೋಧವನ್ನು ಮಾಡ್ತಾರೆ.
ಸರ್, ನಿತೀಶ್ ಕುಮಾರ್ ಅವರು ಕೊನೆಗೂ ಬಿಜೆಪಿ ಸೇರ್ಪಡೆ ಆದ್ರು ಸರ್. ಬಿಜೆಪಿ ಜೊತೆ ಒಪ್ಪಂದ.
ಒಳ್ಳೆ ಒಂದು ಸಂದೇಶ ಕೊಟ್ಟಿದ್ದಾರೆ ಗೌರವಾನ್ವಿತ ನಿತೀಶ್ ಜಿ ಅವರು. ಯಾಕಂದ್ರೆ ಇವತ್ತು INDIA ಇವತ್ತು ನುಚ್ಚು ನೂರಾಗಿದೆ. ಈಗಾಗಲೇ INDIA ಬಗ್ಗೆ ವಿಶ್ವಾಸ ಇಟ್ಟು ಒಂದು 3-4 ತಿಂಗಳ ಒಂದು ಒಡನಾಟದಲ್ಲೇ ಈಗಾಗಲೇ ಬೇರೆ ಬೇರೆ ರಾಜ್ಯದ ಅನೇಕ ಮುಖಂಡರುಗಳು ಬೇಸತ್ತಿ ಇವತ್ತು ಹಿಂದೆ ಬರ್ತಾ ಇದ್ದಾರೆ. ಅದರ ಪ್ರತಿಫಲನೇ ಇವತ್ತು ವೆಸ್ಟ್ ಬೆಂಗಾಲ್ ಅಲ್ಲಿ ಇವತ್ತು ಆ ಒಂದು ಗಠಬಂಧನ್ ಬ್ರೇಕ್ ಆಗಿರೋದಿರ್ಬೋದು, ಅದಾದ್ಮೇಲೆ ಬಿಹಾರಲ್ಲಿ ಆದಂತ ವಿಚಾರ ಇರ್ಬೋದು, ಪಂಜಾಬಲ್ಲಿ ಆದಂತ ಒಂದು ವ್ಯತ್ಯಾಸಗಳು ಇರ್ಬೋದು. ಹಾಗಾಗಿ ಮುಗೀತದ ಒಂದು INDIA ಕತೆ. ಸಂಘಟನೆ ಚುನಾವಣೆ ಪೂರ್ವದಲ್ಲಿ ಇದೆಲ್ಲದೂ ಕೂಡ ಆಗಿದೆ. ಅಬ್ಸಲ್ಯೂಟ್ ಆಗಿ ನಮ್ಮ ಈಗಿನ ಸಮೀಕ್ಷೆ ಪ್ರಕಾರ ಸುಮಾರು ಇಡೀ ನಮ್ಮ ರಾಷ್ಟ್ರದಲ್ಲಿ ಒಂದು 400ಕ್ಕಿಂತ ಹೆಚ್ಚು ಭಾರತೀಯ ಜನತಾ ಪಕ್ಷದ ಲೋಕಸಭಾ ಕ್ಷೇತ್ರ ಗೆಲ್ಲಬಹುದು ಅಂತ ಇತ್ತು. ಈ INDIA ತುಂಡಾದ್ಮೇಲೆ ಇನ್ನೂ ಹೆಚ್ಚಿಗೆ ನಾವು ನಿರೀಕ್ಷೆ ಮಾಡ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ. ಇದು ಈ ರಾಜಕೀಯ ಪಕ್ಷದಲ್ಲಿ ನಿರಂತರವಾಗಿ ನಡೆಯುವಂತ ಒಂದು ಪ್ರಕ್ರಿಯೆ ಅದು. ಹಾಗೆ ದೇವತೆಯಿಂದ ಈಗಾಗಲೇ ಮೊನ್ನೆ ನಮ್ಮ ನಾಯಕರಂತ yadiyurappa ಸಾಹೇಬರು ಕೂಡ ನಿನ್ನೆ ಹೇಳಿದ್ದಾರೆ, ಯಾರು ನಮ್ಮ ಮನೆಯನ್ನ ಬಿಟ್ಟು ಹೋಗಿದ್ರು ಮತ್ತು ವಾಪಸ್ ಕರೆಸುವಂತ ಒಂದು ಪ್ರಯತ್ನಗಳು ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಅದಕ್ಕಲ್ಲಿ ಗೌರವಾನ್ವಿತ ಜಗದೀಶ್ ಶೆಟ್ಟರ್ ಮೊದಲ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಸೊ ಬರುವಂತದಿಂದಲೇ ಆದಷ್ಟು ಬೇಗ ಗರ್ ವಾಪಸಿ ಪ್ರೋಸೆಸ್ ಇಡೀ ನಮ್ಮ ರಾಜ್ಯದಲ್ಲಿ ಆಗುತ್ತೆ ಅಂತ ನಾನು ವಿಶ್ವಾಸ.
ಯಾರ್ಯಾರು ಸರ್ ಪಟೇಲ್?
ಅಲ್ಲ, ಪಟ್ಟಿ ಮಾಡ್ಲಿಕ್ಕೆ ನಾನು ಒಬ್ಬ ಸಂಸದ ಸದಸ್ಯ ಅಷ್ಟೇ. ನಾನು ರಾಜ್ಯ ಮಟ್ಟದಲ್ಲಿ ಕೂತ್ಕೊಂಡು ತೀರ್ಮಾನ ಬರ್ತದೆ.
ಅಲ್ಲ, ಪ್ರಮುಖ
ಸರ್, ಶಾಮನೂರು ಹೇಳಿಕೆ ತೀವ್ರ ಸಂಚಲನ ಉಂಟು ಮಾಡಿದೆ ರಾಜ್ಯಾದ್ಯಂತ.
ಭೀಮಾ.
ತಮ್ಮ ಬಗ್ಗೆ ಶಾಮನೂರು ಅವರು ಹೇಳಿರೋದು.
ಶಾಮನೂರಜ್ಜ ನಿನ್ನೆ ಆಶೀರ್ವದನ ಮಾಡಿದ್ದಾರೆ. ನಾನು ಆಗ್ಲೇ ಮಾತಾಡ್ತಾ ಹೇಳಿದೆ, ಒಂದು ನಮ್ಮ ತಂದೆ ಮಾಡಿದಂತ ಒಂದು ಪುಣ್ಯದ ಕೆಲಸ ಏನಿದೆ.